ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಇವತ್ತು ಜೀವನದ ಏರುಪೇರುಗಳು ಎಂಬ ಕಥೆಯನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಬರೆದಿದ್ದೇನೆ. ಹೇಗೆ ಆಗಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. ಒಂದು ಊರಿನಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಇದ್ದ. ಅವನಿಗೆ ಚಿಕ್ಕ ಸಂಸಾರ ಕೂಡ ಇತ್ತು. ಒಂದು ಪುಟ್ಟ ಮನೆ. ಆ ಮನೆಯಲ್ಲಿ ಇಬ್ಬರು ಮಕ್ಕಳು ಕೂಡ ಇದ್ದರು. ಅವನಿಗೆ ಕೃಷಿಯಿಂದ ಬರುವ ಆದಾಯ ಕೂಡ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಹೀಗೆ ಅವರ ಮಕ್ಕಳನ್ನು ವಿದ್ಯಾಭ್ಯಾಸ ಕಲಿಸಲು ಅವರಿಗೆ ತುಂಬ ಕಷ್ಟ ಆಗುತ್ತದೆ. ಅಷ್ಟು ಮಾತ್ರವಲ್ಲದೆ ಒಂದು ಹೊತ್ತಿನ ಊಟಕ್ಕೆ ಕೂಡ ತೊಂದರೆ ಆಗುತ್ತಿತ್ತು. ಒಂದು ದಿನ ಅವರ ಮನೆಗೆ ನೆಂಟರು ಬಂದರು. ಬರುವಾಗ ಮನೆಯಲ್ಲಿ ಒಂದು ಹೊತ್ತಿನ ಅಕ್ಕಿ ಕಾಳು ಕೂಡ ಇರಲಿಲ್ಲ. ಇದರಿಂದ ಬೇಸರಗೊಂಡ ಮನೆಯ ಹೆಂಗಸು ನೆರೆಮನೆಯಿಂದ ಅಕ್ಕಿಯನ್ನು ತಂದು ಅವರಿಗೆ ಊಟ ಮಾಡಿಸಿ ಕಳುಹಿಸಿದಳು. ಆದರೂ ಬಂದವರಿಗೆ ತಿಳಿಯದೆ ಹಾಗೆ ಉಪಚರಿಸಿ ಊಟವನ್ನು ಕೊಟ್ಟು ಕಳುಹಿಸಿದಳು. ಇದರಿಂದ ಬೇಸರಗೊಂಡ ಹೆಂಗಸು ತಾನು ಏನಾದರೂ ಕೆಲಸ ಮಾಡಬೇಕು ಎಂದು ಯೋಚನೆಯನ್ನು ಮಾಡಲು ಆರಂಭಿಸಿದಳು. ಹೆಂಗಸು ಒಂದು ಆಲೋಚನೆ ಆಗುತ್ತದೆ, ನಾನು ಮನೆಯಲ್ಲಿ ಬೀಡಿ ಕಟ್ಟಲು ಪ್ರಾರಂಭಿಸುತ್ತೇನೆ ಎಂಬುದನ್ನು. ಅದರಿಂದ ಬರುವ ಹಣವನ್ನು ಗಂಡ ಮತ್ತು ಹೆಂಡತಿ ಸೇರಿ ಮನೆಯನ್ನು ನಡೆಸಿದರು ಮತ್ತು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಲು ಶಾಲೆಗೆ ಕೂಡ ಸೇರಿಸಿದರು. ಹೀಗೆ ಅವರು ಸಂತೋಷವಾಗಿ ಜೀವನ ನಡೆಸುತ್ತಿರುವಾಗ ನೆಕ್ಸ್ಟ್ ಒಂದಿನ ಸಂಜೆ.